Siri ಕಿರುತೆರೆ ಹಾಗೆ ಹಿರಿತೆರೆ ಎರಡರಲ್ಲೂ ಕೂಡ ಗುರುತಿಸಿಕೊಂಡಿರುವಂತಹ ನಟಿ. ಬಿಗ್ ಬಾಸ್ ಮನೆಗೆ ಬಂದು ಎಲ್ಲರ ಗಮನವನ್ನ ಸೆಳೆಯುವಲ್ಲಿ ಯಶಸ್ವಿ ಆಗ್ತಾರೆ. ಈಗ ವಿವಾಹ ಕೂಡ ನೆರವೇರಿರುವಂಥದ್ದು. ಸದ್ದಿಲ್ಲದೆ ಸಿರಿ ಅವರು ವಿವಾಹ ಆಗಿರುವಂಥದ್ದು. ಎರಡು ವಿಚಾರಕ್ಕಾಗಿ ಈಗ ಸಿಕ್ಕಾಪಟ್ಟೆ ಸಿರಿ ಅವರು ಚರ್ಚೆಗೆ ಒಳಗಾಗ್ತಾ ಇದ್ದಾರೆ. ಒಂದು, ದಿಢೀರಂತ ಮದುವೆ ಆಗೋದಕ್ಕೆ ಕಾರಣ ಏನು? ಯಾರಿಗೂ ಹೇಳದೆ ಸಿಂಪಲ್ ಆಗಿ ಸಿರಿ ಅವರು ಯಾಕೆ ಮದುವೆ ಆದ್ರು? ಇನ್ನು ಇನ್ನೊಂದು, ಇದು ಸಿರಿ ಅವರಿಗೆ ಎರಡನೇ ಮದುವೆ ಅನ್ನುವಂಥ ಚರ್ಚೆಗಳು ಕೂಡ ಈಗ ಆಗ್ತಾ ಇದೆ. ಅಂದ್ರೆ ಸಿರಿ ಅವರಿಗೆ ಇದು ಎರಡನೇ ಮದುವೆ ಅಲ್ಲ, ಬದಲಾಗಿ ಇಬ್ರು ಮದುವೆ ಆಗಿರುವಂತಹ ಪತಿ ಅಂದ್ರೆ ಹುಡುಗನಿಗೆ ಇದು ಎರಡನೇ ಮದುವೆ. ಹಾಗಾದ್ರೆ ಮೊದಲ ಹೆಂಡತಿ ಯಾರು? ಅಷ್ಟೇ ಅಲ್ಲ, ಹೆಂಡತಿ ಅಷ್ಟೇ ಅಲ್ಲ, ಇವರಿಗೆ ಒಬ್ಬ ಮಗ ಕೂಡ ಇದ್ದಾನೆ ಅಂತ ವಿಚಾರಗಳು ಕೂಡ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಇದು ಎಷ್ಟರ ಮಟ್ಟಕ್ಕೆ ಸರಿ, ಏನು ಎತ್ತ, ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡ್ತೀವಿ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಇತ್ತೀಚೆಗೆ ಸ್ನೇಹಿತರೆ, ಸಿರಿ ಅವರು ಅರಿಶಿನ ಸ್ನಾನ ಮಾಡಿದಂತಹ ಒಂದು ವಿಡಿಯೋ ವೈರಲ್ ಆಗಿತ್ತು. ಆಗ್ಲೇ ಅವರ ಮದುವೆ ಬಗ್ಗೆ ಸುದ್ದಿ ಕೂಡ ಹರಿದಾಡ್ತಾ ಇತ್ತು. ಕೆಲವರು ಇದು ಧಾರಾವಾಹಿ ಅಥವಾ ಜಾಹೀರಾತಿನ ಶೂಟ್ ಇರಬಹುದು ಅಂತ ಕೂಡ ಹೇಳ್ತಾರೆ. ಈಗ ಈ ಒಂದು ವಿಚಾರ ಖಚಿತ ಆಗಿರುವಂತದ್ದು. ಸ್ವತಃ ಸಿರಿ ಅವರೇ ಇನ್ಸ್ಟಾಗ್ರಾಮ್ ನಲ್ಲಿ ಸ್ಟೇಟಸ್ ಅನ್ನ ಕೂಡ ಹಾಕೊಂಡಿದ್ದಾರೆ. ಸಿಂಪಲ್ ಆಗಿ ಮದುವೆ ಆಗಿದ್ದಾರೆ ಅನ್ನುವಂಥ ವಿಚಾರ ಎಲ್ರಿಗೂ ಗೊತ್ತಾಗಿತ್ತು. ಹಿರಿಯರೇ ನಿಶ್ಚಯಿಸಿದಂತಹ ಮದುವೆ ಇದಾಗಿತ್ತು ಅಂತ ಹೇಳಲಾಗ್ತಾ ಇದೆ. ಆದ್ರೆ ಸಿರಿ ಅವರಿಗೆ ಇವರು ಮುಂಚೆನೆ ಗೊತ್ತಿದ್ರು. ಯಾಕಂದ್ರೆ ಬಿಗ್ ಬಾಸ್ ಬರೋ ಮುಂಚೆನೆ ಇವ್ರು ಆ ಅಂದ್ರೆ ಪ್ರಭಾಕರ್ ಬೋರೇಗೌಡ ಅನ್ನೋರ ಜೊತೆ ಸಿರಿ ಅವರಿಗೆ ಮದುವೆ ಆಗಿರುವಂತದ್ದು. ಇವರ ಜೊತೆಗೆ ಹಿಂದೆನೆ ಕಾಂಟ್ಯಾಕ್ಟ್ ಇತ್ತು. ಹಲವು ವರ್ಷಗಳಿಂದ ಆತ್ಮೀಯರಾಗಿದ್ರು. ಬಿಗ್ ಬಾಸ್ಗೆ ಬರೋದಕ್ಕಿಂತ ಮುಂಚೆ ಕೂಡ ಇವರು ರಿಲೇಶನ್ಶಿಪ್ ನಲ್ಲಿ ಇದ್ರು ಅನ್ನುವಂಥ ವಿಚಾರ. ಯಾಕಂತಂದ್ರೆ ಬಿಗ್ ಬಾಸ್ ನಲ್ಲಿ ಸಿರಿ ಅವರು ಆಟ ಆಡ್ತಾ ಇದ್ದಂತ ಸಂದರ್ಭದಲ್ಲಿ ಪ್ರಭಾಕರ್ ಅವರು ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಸಿರಿ ಅವರಿಗೆ ಸಪೋರ್ಟ್ ಮಾಡಿ ಅವರನ್ನ ವಿನ್ ಮಾಡಿಸಿ ಅನ್ನುವಂತ ಕ್ಯಾಂಪೇನ್ಗಳನ್ನ ಕೂಡ ಮಾಡ್ತಾ ಇದ್ರು. ಹಾಗಾಗಿ ಇಬ್ರು ಕೂಡ ಆಪ್ತರಾಗಿದ್ರು. ಆ ನಂತರ ಇಬ್ರಿಗೂ ಪ್ರೀತಿಯಾಗಿ ಕನ್ವರ್ಟ್ ಆಗಿದ್ದು, ನಂತರ ಮನೆಯವರ ಒಂದು ನಿರ್ಧಾರದ ಮೇರೆಗೆ ಅವರನ್ನ ಒಪ್ಪಿಸಿ ಈಗ ಮದುವೆ ಆಗಿರುವಂತದ್ದು. ಸಿರಿ ಕೂಡ ಈಗ ಏಜ್ ಆಗಿರುವಂತದ್ದು. ಸಿರಿ ಅವರದ್ದು ಲವ್ ಮ್ಯಾರೇಜ್ ಅಂತ ತಿಳಿದು ಬರ್ತಾ ಇದೆ. ಮದುವೆ ವಿಡಿಯೋ ಕೂಡ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಹುಡುಗ ಯಾರು ಅಂತ ನೀವು ಕೇಳಬಹುದು. ಚಿಕ್ಕಬಳ್ಳಾಪುರದ ಬಳಿ ಇರುವ ಭೋಗನಂದೀಶ್ವರ ದೇವಾಲಯದಲ್ಲಿ ಇವರಿಬ್ಬರ ಮದುವೆ ನಡೆದಿರುವಂತದ್ದು. ಸಿರಿ ಮದುವೆ ಆಗಿದ್ದು ಉದ್ಯಮಿ ಪ್ರಭಾಕರ್ ಬೋರೇಗೌಡ ಅವರನ್ನ. ಇವರು ಮಂಡ್ಯ ಮೂಲದವರಾಗಿದ್ದು ಬೆಂಗಳೂರಲ್ಲಿ ಸೆಟಲ್ ಆಗಿದ್ದಾರೆ. ಕಂಪ್ಲೀಟ್ ಆಗಿ ಇವರ ಲೈಫ್ ಸ್ಟೈಲ್ ಕೂಡ ಸೆಟ್ಲ್ ಆಗಿದೆ. ಒಳ್ಳೆ ಹುಡುಗ ಅನ್ನುವಂಥದ್ದು ಕೂಡ ತಿಳಿದು ಬರ್ತಾ ಇದೆ. ಅಷ್ಟೇ ಅಲ್ಲ, ಸಿರಿ ಅವರಿಗೆ ಏನ್ ಕ್ವಾಲಿಟೀಸ್ ಇರ್ಬೇಕಿತ್ತೋ ಹುಡುಗನಿಗೆ ಆ ಕ್ವಾಲಿಟೀಸೇ ಇವರಿಗೆ ಮುಖ್ಯವಾಗಿ ಇದೆ ಅಂತ ಹೇಳಲಾಗ್ತಾ ಇದೆ. ಅಂದ್ರೆ ಮುಖ್ಯವಾಗಿ ಕಿರುತೆರೆ ಹಿರಿತೆರೆ ಯಾವುದೇ ಇಂಡಸ್ಟ್ರಿ ಇದ್ರೂ ಕೂಡ ನನ್ನನ್ನ ಸಪೋರ್ಟ್ ಮಾಡುವಂತ ಹುಡುಗ ನನಗೆ ಬೇಕು ಅನ್ನೋಂಥದ್ದನ್ನ ಕೇಳಿದ್ರು. ಇವರು ಕೇವಲ ಉದ್ಯಮಿ ಮಾತ್ರ ಅಲ್ಲ, ಜೊತೆಗೆ ಚಿತ್ರರಂಗದಲ್ಲಿ ಕೂಡ ಇವರಿಗೆ ನಂಟಿದೆ. ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ ಅನ್ನುವಂಥ ವಿಚಾರ ತಿಳಿದು ಬರ್ತಾ ಇದೆ. ಹಾಗಾಗಿ ಸಿರಿ ಅವರಿಗೆ ತುಂಬಾ ಸಪೋರ್ಟ್ ಆಗಿರುವಂತಹ ಪತಿನೇ ಸಿಕ್ಕಿದ್ದಾರೆ ಸ್ನೇಹಿತರೆ. ಅಷ್ಟೇ ಅಲ್ಲ, ಇವರದ್ದು ಪ್ರೀತಿ ಅನ್ನುವಂಥದ್ದು ಕೂಡ ಆಲ್ರೆಡಿ ಈಗ ಗೊತ್ತಾಗಿದೆ. ಇನ್ನೊಂದ್ ಕಡೆ ಸಿರಿ ಅವರು ತಾಯಿಯನ್ನ ಕೂಡ ನೋಡ್ಕೋತಾ ಇದ್ದಾರೆ, ಅವರ ಜವಾಬ್ದಾರಿ ಕೂಡ ಸಿರಿ ಮೇಲೆ ಇದೆ. ಒಂದೊಮ್ಮೆ ಮದುವೆ ಆದ್ರೆ ಇದಕ್ಕೆಲ್ಲ ಅವಕಾಶ ಸಿಗುತ್ತೋ ಇಲ್ವೋ ಅನ್ನುವಂತಹ ಭಯ ಕೂಡ ಇವರಿಗೆ ಇತ್ತು. ಸೊ ಇಷ್ಟು ವರ್ಷಗಳ ಕಾಲ ಸಿರಿ ಮದುವೆ ಆಗದೆ ಇರೋದಕ್ಕೆ ಇದೇ ರೀಸನ್. ಹಾಗೇನೆ ಇವರ ಸಿಸ್ಟರ್ದು ಒಂದು ಮದುವೆ ಸಮಸ್ಯೆಗಳು ಕೂಡ ಆಗಿತ್ತು. ಸೊ ಈ ಒಂದು ಕಾರಣಕ್ಕೋಸ್ಕರ ಭಯ ಪಟ್ಕೊಂಡು ಇಷ್ಟು ಕಾಲ ಸಿರಿ ಅವರು ಮದುವೆ ಆಗದೆ ಇದ್ದದ್ದು ಸ್ನೇಹಿತರೆ. ಈಗ ಇನ್ನೊಂದು ಚರ್ಚೆ ಏನಪ್ಪಾ ಅಂತಂದ್ರೆ, ಪ್ರಭಾಕರ್ ಅವರನ್ನ ಸಿರಿ ಅವರು ಮದುವೆ ಆಗಿದೆ. ಈ ಪ್ರಭಾಕರ್ ಅವರಿಗೆ ಇದು ಎರಡನೇ ಮದುವೆ ಅನ್ನುವಂಥದ್ದು ಕೂಡ ಒಂದಷ್ಟು ಗಾಸಿಪ್ಗಳು ಹರಿದಾಡ್ತಾ ಇದೆ. ಆಲ್ರೆಡಿ ಇವರಿಗೆ ಮದುವೆ ಆಗಿದೆ, ಮೊದಲ ಪತ್ನಿಯಿಂದ ಇವರು ದೂರ ಇದ್ದಾರೆ, ಜೊತೆಗೆ ಇವರಿಗೊಬ್ಬ ಮಗ ಕೂಡ ಇದ್ದಾನೆ ಅನ್ನುವಂಥದ್ದು ಸ್ನೇಹಿತರೆ ಒಂದಷ್ಟು ಜನ ಹೇಳ್ತಾ ಇದ್ದಾರೆ. ಹಾಗೇನೆ ಇನ್ನೊಂದಷ್ಟು ಜನಗಳ ಪ್ರಕಾರ ಅವರು ಅಣ್ಣನ ಮಗ ಅನ್ನುವಂಥದ್ದನ್ನು ಕೂಡ ಹೇಳ್ತಾ ಇದ್ದಾರೆ. ಹಾಗೇನೆ ಮತ್ತೊಂದಷ್ಟು ಜನ ಇಲ್ಲ, ಇವರಿಗೆ ಇವರಿಗೇನೆ ಅವರು ಮಗ ಅನ್ನುವಂಥದ್ದನ್ನು ಕೂಡ ಹೇಳ್ತಾ ಇದ್ದಾರೆ. ಇನ್ನು ಆ ಸಿರಿಯವರಿಗೂ ಕೂಡ ಒಂದು ಪುಟ್ಟ ಪಾಪು ಜೊತೆ ಅವರು ಒಂದಷ್ಟು ಫೋಟೋಗಳನ್ನ ಕೂಡ ಹಂಚ್ಕೊಂಡಿದ್ರು. ಅದು ಕೂಡ ಯಾರ ಮಗು ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಇದೆಲ್ಲ ಕೂಡ ಯಕ್ಷ ಯಕ್ಷ ಪ್ರಶ್ನೆಯಾಗಿ ಉಳಿದಿರುವಂಥದ್ದು. ಒಂದಷ್ಟು ಜನ ಹೇಳೋ ಪ್ರಕಾರ ಇದು ಫ್ಯಾಮಿಲಿ ಮಗು, ಇವರದ್ದಲ್ಲ ಅನ್ನುವಂಥದ್ದು. ಸೊ ಸದ್ಯಕ್ಕೆ ಪ್ರಭಾಕರ್ ಅವರಿಗೆ ಎರಡನೇ ಮದುವೆನಾ ಅನ್ನುವಂತಹ ಪ್ರಶ್ನೆ ಹಾಗೆ ಉಳ್ಕೊಂಡಿರುವಂಥದ್ದು. ಅವರು ಹಾಕೊಂಡಿರುವಂತಹ ಒಂದಷ್ಟು ಫೋಟೋಗಳನ್ನ ನೋಡ್ತಾ ಇದ್ರೆ ಬಹುಶಃ ಇದು ಎರಡನೇ ಮದುವೆನ, ಏಜ್ ಗ್ಯಾಪ್ ಕೂಡ ಇದೆ, ಇಬ್ಬರಿಗೂ ಕೂಡ ಏಜ್ ಆಗಿರುವಂಥದ್ದು. ಇನ್ನು ಏನು ಎತ್ತ ಸಿರಿ ಅವರಿಗೆ ಇದು ಮೊದಲನೇ ಮದುವೆ ಆಗಿರ್ಬೋದು, ಬಟ್ ಪ್ರಭಾಕರ್ ಅವರಿಗೆ ಏನು ಎತ್ತದ್ದು ಅನ್ನೋದು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಸ್ನೇಹಿತರೆ, ನಿಮ್ಗೇನ್ ಅನ್ಸುತ್ತೆ? ಪ್ರಭಾಕರ್ ಅವರು ಸಿರಿ ಅವರನ್ನ ಮುಂಚೆನೆ ಗೊತ್ತಿತ್ತಾ? ಇವರಿಬ್ರು ರಿಲೇಶನ್ಶಿಪ್ ನಲ್ಲಿ ಇದ್ರ? ಇವ್ರದ್ದು ಲವ್ ಮ್ಯಾರೇಜಾ? ಪ್ರಭಾಕರ್ ಅವರಿಗೆ ಇದು ಎರಡನೇ ಮದುವೆನಾ? ನಿಮ್ಗೇನ್ ಅನ್ಸುತ್ತೆ? ಅದನ್ನ ಕಮೆಂಟ್ ಮಾಡಿ ತಿಳಿಸಿ.
ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಸಪೋರ್ಟ್ ಮಾಡಿ.